ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ನಾವು ಇವತ್ತು ಊರಿಗೆ ಹೊಂಟಿದ್ದೇವೆ ನೋಡ್ರಿ. ಸೊ ಊರಿಗೆ ಹೋಗಬೇಕಾದ್ರೆ ನಾವು ನಮ್ಮ ಜರ್ನಿ ಯಾವ ಥರ ಇರ್ತೈತಿ ಮತ್ತು ಹೋಗಬೇಕಾದ್ರೆ ಸುತ್ತಮುತ್ತ ಏನೆಲ್ಲ ಇರ್ತೈತಿ ಅಂಥೇಳಿ ನಾನು ನಿಮ್ಗೆ ಒಂದು ಸಣ್ಣ ವಿಡಿಯೋ ಒಳಗೆ ತೋರಿಸ್ಬೇಕು ಅನ್ಕೊಂಡೇನು. ಸೊ ಸ್ಕಿಪ್ ಮಾಡದೆ ಎಂಡ್ವರೆಗೆ ನೋಡ್ರಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ನಾವಿವಾಗ ಬೈಕ್ ಮ್ಯಾಗ ಹೋಗ್ತಾ ಇದೀವಿ ನೋಡ್ರಿ. ಸ್ಕೂಟಿ ಮ್ಯಾಗ, ಹೊಸ ಸ್ಕೂಟಿ ಮ್ಯಾಗ ಹೋಗ್ತಾ ಇದೀವಿ. ಎಲ್ಲಿಗೆ ಅಂದ್ರೆ ಊರಿಗೆ ಹೋಗ್ತಾ ಇದೀವಿ. ದಡ ದಡ ಸೌಂಡ್ ಬರಾಕತ್ತದ, ಸ್ಪೀಡ್ ಬ್ರೇಕರ್ ಅದು ಬರಾಕತ್ತದ. ಸೊ ಬನ್ನಿ ಫ್ರೆಂಡ್ಸ್, ಹೋಗೋಣಂತ. ಏನೆಲ್ಲ ಬರ್ತದ ನಡು ಎಲ್ಲ ತೋರಿಸ್ಕೊಂಡ ಹೋಗ್ತೇನೆ ನಾನು. ಫ್ರೆಂಡ್ಸ್, ಯಾಕೋ ಇಲ್ಲಿ ಸ್ವಲ್ಪ ಸ್ವಲ್ಪ ಕಡ್ಡೆ ಅದಾವು ರೋಡ್ನಾಗ. ಬಿಸಿಲು ಭಾಳ ಐತಿ. ಟೈಮ್ ಬಂದು ಹನ್ನೆರಡು ಗಂಟೆ ಆಗೈತೆ ನೋಡ್ರಿ. ಊರಿಗೆ ಹೋಗ್ತಾ ಇದೀವಿ. ನೋಡ್ಬೋದ ಗಿಡಗಳದು. ರೋಡ್ ಒಳಗ ಜಾಸ್ತಿ ಗಾಡಿ ಇಲ್ಲ. ಬಿಸಿಲು ಭಾಳ ಅಂದ್ರ ಭಾಳ ಐತಿ. ಇಲ್ಲಿ ನೋಡ್ಬೋದ ಫ್ರೆಂಡ್ಸ್, ಸಣ್ಣ ಸಣ್ಣ ಮನಿಗಳ. ಅಯ್ಯಪ್ಪ, ಇವೆಲ್ಲ ಕಾಲನಿಗಳ ತರ. ಇಲ್ಲಿ ಬಂದ್ ಬಂದ್ ಉಳ್ದಿದಾರ ಮೊದ್ಲ. ಸೊ ಮನಿ ಎಲ್ಲ ಕಟ್ಕೊಂಡ್ ಬಿಟ್ಟಾರ. ನೋಡ್ಬೋದ ಸಣ್ಣ ಸಣ್ಣ ಮನಿಗಳ. ಗಾಡಿಗಳು, ಟ್ರ್ಯಾಕ್ಟರ್ ಅದು ಎಲ್ಲ ಇಟ್ಕೊಂಡಾರ. ಇಲ್ಲಿಗೆ ಎಂಡ್ ಆಗ್ತಾವ ಇವು ಕಾಲನಿ. ಫ್ರೆಂಡ್ಸ್, ಹಿಂದೆ ನೋಡ್ಬೋದ, ಫುಲ್ ಫುಲ್ ಅಂದ್ರೆ ರನ ರನ ಬಿಸಿಲು ಅಂತ ಹೇಳ್ಬೋದ. ಸೊ ಬೈಕ್ ಮ್ಯಾಗ ಹೋಗ್ತಾ ಇದೀವಿ. ಮಧ್ಯೆ ಮಧ್ಯೆ ಮಾತಾಡ್ತಾ ಇದ್ದಾನ.
ಮಮ್ಮಿ ಏನ್ ಹೇಳಿ?
ಹಾ, ಇಲ್ಲಿ ನೋಡ್ಬೋದ ಫ್ರೆಂಡ್ಸ್, ಈರುಳ್ಳಿ ಅದು ಚೀಲಾವ. ಇಲ್ಲೊಂದು ಅದ್ಭುತವಾದ ಒಂದ ಪ್ಲೇಸ್ ಬರ್ತದ. ಸೊ ತೋರಿಸ್ತೇನ. ಆ ನೋಡ್ರಿ, ಇಲ್ಲಿ ಇದು ಕೆರೆ ನೋಡ್ರಿ. ಯಾವ ಕೆರೆ ಅಂದ್ರ ಕನಬರ್ಗಿ ಕೆರೆ ಅಂತಾರ ಇದಕ್ಕ. ನಾನು ಆಲ್ರೆಡಿ ಈ ಒಂದು ಕೆರೆ ಬಗ್ಗೆ ವಿಡಿಯೋ ಮಾಡಿದೇನ. ಹಳೆ ಒಂದು ಇದ್ರೊಳಗದವ ಪ್ಲೇ ಅದು ಹಾಕಿಟ್ಟಿದೇನ. ನೋಡಿಲ್ಲ ಅಂದ್ರೆ ನೋಡ್ಬೋದ. ಫುಲ್ ದೊಡ್ಡದದ, ನೋಡ್ಬೋದು. ಇಲ್ಲಿ ಸುತ್ತಲೂ ಕಾಂಪೌಂಡ್ ಕಟ್ಟಿದಾರ. ಭಾಳ ಅಂದ್ರ ಭಾಳ ಮಸ್ತ್ ಐತಿ. ಯಾರಾದ್ರೂ ಬೆಳಗಾವಿದವ್ರ ಇದ್ರ ಬಂದ ನೀವು ಇಲ್ಲಿ ನೋಡ್ರಿ, ಎಷ್ಟು ಎಂಜಾಯ್ಮೆಂಟ್ ಅನಸ್ತೈತಿ. ಸಂಜೆ ಅಂತೂ ಫುಲ್ ಮಜಾ ಬರ್ತದ. ಈ ಒಂದು ಕೆರೆ ಇಲ್ಲಿಗೆ ಎಂಡ್ ಆಗ್ತದ ನೋಡ್ರಿ. ಇಲ್ಲಿಂದ ನೋಡ್ಬೋದ, ಹಿಂಗ್ ಕಾಣ್ತದ. ಹಿಂಗ ಹಿಡ್ಕೊಂಡ್ ಕೂತಿದ್ನಿ, ಕೆಳಗ ಬಿದ್ದು ಬಿಟ್ಟಿತ್ತು.
ಹ್ಮ್.
ಮಿಕ್ಸ್
ನೂರ ಅರವತ್ತು ರೂಪಾಯಿ ಕೆ ಜಿ, ಅರ್ಧ ಕೆ ಜಿ ಎಂಬತ್ತು ರೂಪಾಯಿ.
ಹ್ಞೂ
ಮಮ್ಮ, ಇನ್ನ ಒಂದು ಐಟಮ್ ಕೊಡ್ಸಿದ್ರಪ್ಪ.
ಚಲೋ ಇರ್ತಾವ?
ಜಲ್ದಿ.
ಹಾಂ, ಏನು ಜಲ್ಲಿ ತೊಗೊಳಕತ್ತಿ?
ಹಾ, ಜಲ್ದಿ ಬೇಡ.
ಜಲ್ಲಿ ಬೇಡ,
ಮತ್ತೆ ಯಾವ್ದು?
ಒಂದು ಕುರ್ಕುರಿ ಪ್ಯಾಕೆಟ್ ಒಂದು ಕೊಡ್ರಿ.
ಮತ್ತೆ ಗಾಡಿ.
ಕುರ್ಕುರೆ ತಗೋತೀವಿ.
ಹಾಂ ಹ್ಞೂ
ಹಾಂ, ಕುರ್ಕುರೆ ಕೊಟ್ಬಿಡ್ರಲ್ಲ ನಮ್ಗೆ.
ಅದ ಕುರ್ಕುರಿನ ತೊ ಮೆತ್ತಗದು.
ಕುರ್ಕುರೆ ಕೊಟ್ಬಿಡ್ರಿ. ಕುರ್ಕುರೆ ಟೆಡಿ ಮೇಲೆ, ಕುರ್ಕುರೆ ಟೆಡಿ ಮೇಲೆ. ಹಾಂ, ಅದೇ ಕೊಟ್ಬಿಡ್ರಿ. ಹಾಂ, ಅದೇ
ಅಯ್ಯೋ, ಅದು ತಿನ್ನಕ್ಕೆ ಬರೋದಿಲ್ಲ ನಂಗೆ.
ಅದೇ
ಚಿನ್ನು ಒಂದ ಜಲ್ಲಿ ಕೊಟ್ರು ನೋಡಿ. ಸೊ ಅದನ್ನ ತಿನ್ಕೋ ಅಂತ ಹೊಂಟೇನ. ನಮ್ಮ ಚಿನ್ನುನ ತಿನ್ನತ್ತಾನ. ತಿನ್ನಾಕಂತೇಳಿ ಒಂದ ಕುರ್ಕುರಿ ಇಟ್ಕೊಂಡೇವಿ ಗಾಡಿ ಮ್ಯಾಗ ತಿನ್ಕೊಂತ ಹೋಗಾಕ.
ಮತ್ತೊಂದು ಜಲ್ದಿ.
ಆ ಜಲ್ಲಿ ಅವನು ತಿನ್ನತಾನ.
ನಾವೇ ತಿಂತಾನೆ.
ಜೋಪಡಿ ಕಟ್ಟಿಗಳದು ಇರ್ತಾವ ನೋಡ್ರಿ, ಬೇರೆ ಊರಿಂದ ಬಂದ ಉಳ್ದಿರ್ತಾರ, ನಿಂತಲ್ಲದು ಸ್ನಾನ ಮಾಡ್ತಾರ. ಬೆಳಿಗ್ಗೆ ಎದ್ದಾಗಿಂದ ಸ್ವಲ್ಪ ಹುಷಾರಿಲ್ದಂಗ ಆಗ್ಬಿಟ್ಟೈತ್ ನೋಡ್ರಿ. ಬೆಳಗ್ಗೆ ಏನಂದ್ರ ಎದ್ದ ತಕ್ಷಣ ಫುಲ್ ಸರ್ದಿ ಬಂದಂಗ ಆಗ್ಬಿಟ್ಟಿತ್ತು. ಆ, ಆಮೇಲೆ ಊರಿಗೆ ಹೋಗ್ಬೇಕಂತ ರೆಡಿ ಆದ ಕೂಡ್ಲೆ ಅಂದ್ರ ತಲೆ ನೋವಾಕ್ ಸ್ಟಾರ್ಟ್ ಆಯ್ತು. ಈಗ ನೋಡಿದ್ರ ಈ ಬಿಸಿಲು ನೋಡಿ ಇನ್ನೂ ಜಾಸ್ತಿನ ತಲೆ ನುಸಾತೈತಿ. ಈ ತಲೆ ಕಿತ್ತಿಲ್ಲೇ ರೋಡ್ನಾಗ ಒಗದ್ ಹೋಗ್ಬೇಕನ್ಸಾತೈತಿ. ದೇವಸ್ಥಾನ ಬರ್ತೈತಿ ನೋಡ್ರಿ, ಆ, ಇದ ಸಿದ್ದೇಶ್ವರ ದೇವಸ್ಥಾನ ಅಂತ ಹೇಳಿ ಇಲ್ಲಿ ಕಾಣತದ. ಇನ್ನೊಂದು ಸ್ಪೆಷಲ್ ಏನಂದ್ರ
ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಗಾಳಿ ನೋಡ್ರಿ. ಗಾಳಿ ಇದ್ರೊಳಗೆ ನಾನು ಮಾತಾಡಿರೋದು ಸೌಂಡು ಏನೂ ಕೇಳಿಸೇ ಇಲ್ಲ. ಸೊ ಇಲ್ಲಿ ಒಂದು ಸಿದ್ದೇಶ್ವರ ಟೆಂಪಲ್ ಐತಿ ನೋಡ್ರಿ. ಅದ್ರ ಮೇಲೆ ಅಲ್ಲಿ ಗುಡ್ಡ ಕಾಣಿಸೈತಿ, ಆ ಗುಡ್ಡದ ಮೇಲೆ ಇನ್ನೊಂದು ಟೆಂಪಲ್ ಐತಿ. ಅದ್ರ ಬಗ್ಗೆನ ಹೇಳಾತಿದ್ನಿ ನಾನು.
ಗಿಡನ ಕಾಣತಾವ. ನೆಕ್ಸ್ಟ್ ಟೈಮ್ ಕ್ಲಿಯರ್ ಆಗಿ ತೋರಿಸ್ತೇನ. ಒಂದು ಮಸ್ತ್ ದೇವಸ್ಥಾನ ಐತ ಅಲ್ಲಿ ಗುಡ್ಡದ ಮ್ಯಾಲ. ಅದು
ಲೇಸ್ ತಿನ್ಬೇಕಂತೇಳಿ ಓಪನ್ ಮಾಡಿದ್ನಿ ನೋಡ್ರಿ ಫ್ರೆಂಡ್ಸ. ನಾಲ್ಕ ಅಂದ್ರೆ ನಾಲ್ಕ ಅದಾವ.
ಮಮ್ಮ ಅನ್ನದ.
ನಾ ಯಾ ನಾ ನಾ ಎರಡು ತಿನ್ಬೇಕು, ಚಿನ್ನು ಎರಡ, ನಮ್ಮ ಹಸ್ಬೆಂಡ್ ಅವ್ರು ಎರಡು ತಿಂದ್ರೆ ಕುಲ್ಲ.
ಮಮ್ಮ,
ಎಷ್ಟು ಅದಾವ ಐದು ರೂಪಾಯಿಕ.
ಮಮ್ಮ, ನೈ ಮಮ್ಮ ತೆಗ್ದು ಬಂತಂದ್ರ ನಾನು ಬೀಳ್ತದ ಫೋನ.
ಹ್ಞೂ ಹ್ಞೂ
ರಾಜ್ಯಸಭಾ ಸದಸ್ಯ ಇರಾನಿ ಕರ್ನಾಟಕ.
ಇಲ್ಲೊಂದು ದೇವಸ್ಥಾನ ಐತಿ ನೋಡ್ರಿ. ಈಗ ಟ್ರೈನ್ ಬರೋದೈತಿ ನೋಡ್ರಿ, ಅದಕ್ಕೆ ಗೇಟ್ ಬಂದ್ ಮಾಡಿದಾರ.
ಇದು ಹಳಿ.
ಈಗ ವೀರೇಶನಾಗಳು ನಾನಾ ಕಡೆ ಇದ್ರು, ಅವ್ರು ಮೂರು ಮಂದಿ ಇದ್ರು. ಮಧುಕನಾಗಳು ಮಂದಿ ಇದ್ರು, ಅವ್ರು ಒಂದು ದಿಕ್ಕಿಗೆ ಹೋದ್ರು. ನಾಲ್ಕನಾಗಳು ಒಂದು.
ಎಲ್ಲರೂ ವೇಟ್ ಮಾಡತ್ತಾರ ನೋಡ್ರಿ ಫ್ರೆಂಡ್ಸ್. ಟ್ರೈನ್ ಇನ್ನೂ ಬರಬೇಕನ. ಆ ಕಡೆನೂ ಬಸ್ ಅದು ಎಲ್ಲ ನೋಡ್ಬೋದು. ಆ ಕಡೆ ಎಲ್ಲ ಬಸ್ ಎಲ್ಲ ನಿಂತಾವ.
ಮಮ್ಮ, ಈಗ ಸಿಕ್ಕೊಂಡ್ ಸಿಕ್ಕಾಕೋತೇವ್ ನಾವ.
ಇಲ್ಲ ಇಲ್ಲ, ಬರ್ತೈತಿ ಗಪ್ಪ ಈಗ ಟ್ರೈನ್.
ಯಾಕೆ ಹೇಳಿ? ಅಲ್ಲೊಂದ್ ಬಸ್ ಐತಿ, ಇಲ್ಲೊಂದ್ ಬಸ್ ಐತಿ, ನಾವ್ ಹೇಳಿದ್ರ ಹೋಗು.
ಅಯ್ಯೋ, ಎಷ್ಟು ಜನ ಅದಾರ. ಹ್ಮ್ ಹ್ಮ್
ನೀರ.
ಅಯ್ಯೋ, ಇಷ್ಟ ಸಣ್ಣದೈತಿ.
ಯಾಕಾಗಿಲ್ಲ? ಪೈಲ ನಿಕಲು, ಪೈಲ ಬಸ್ ಸ್ಟ್ಯಾಂಡ್ ನಿಕಲು, ಇದ್ರ ಪೈಲ ನಿಕಲು.
ಅಯ್ಯೇ, ಎಲ್ಲಿ ಮಟ್ಟ ಇದು ಲೈನ್? ಓ ಹೋ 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 ಹೋ. ಫ್ರೆಂಡ್ಸ್ ನೋಡ್ರಿ, ಎಷ್ಟು ಲೈನ್ ಅದಾವ ಅಂದ್ರೆ ಕಾರ್ಗೋಡಿ ನೋಡ್ಬೋದಿಲ್ಲ. ಯಪ್ಪ ದೇವ್ರೆ, ಫಸ್ಟ್ ಟೈಮ್ ಈ ತರ ನಾವು ನೋಡ್ತಾ ಇರೋದ. ಊರಿಗೆ ಯಾವಾಗ್ಲೂ ಬರ್ತಿರ್ತೇವೆ, ಬಟ್ ಇದ ಫಸ್ಟ್ ಟೈಮ್. ನೋಡ್ರಿ ಇಲ್ಲಿ ವಿ ಐ ಪಿ ಗಾಡಿಗಳು ಬಂದಂಗ ಆಗ್ಬಿಟ್ಟಾವ. ಏ, ಏನ್ ಒಂದ್ ಕಿಲೋಮೀಟರ್ ಮಟ್ಟ ನಿಂತಾವ ನೋಡ್ರಿ ಗಾಡಿ.
ಅಯ್ಯಯ್ಯಯ್ಯಯ್ಯ, ಬಸ್ ಬಂದಿತ್ತೆ.
ಬೆಳಗ್ಗೆ ಊರಿಗೆ ಹೋಗಿದ್ವಿ ನೋಡ್ರಿ, ಈಗ ಸಾಯಂಕಾಲ ಆಗೈತಿ. ಸೊ ಮತ್ತು ವಾಪಸ್ ಬರಾತೇವ್ ನಾವು. ನೋಡ್ಬೋದ, ಈಗ ಸನ್ಸೆಟ್ ಅದು ತೋರಿಸ್ತೇನೆ ನಿಮ್ಗೆ ಹೆಂಗೆ ಕಾಣ್ತೈತೆ ಅಂತ ಹೇಳಿ.
Find the real.
ಅದಕ್ಕೆ ಒಂದು ಗಾಡಿ ತರ ಅಲ್ಲೇ ಹೋಗ್ಬರ್ತೇವೆ. ಇದಕ್ಕಿಂತ ಮೊದಲು ದುಬೈಗೂ ಹೋಗಿ ಬಂದೆ, ಅಲ್ಲಿ ಚಲೋ ಆಗಿತ್ತು. ಹ್ಮ್ ಹಾ, ಒಟ್ಟು ಗಂಡ ಅಂತ ಹೋಗೈತೆ. ಮಗನೇನಿಲ್ಲ, ಅವೇನ ಸಣ್ಣವನಲ್ಲ, ಅವಂದ ಮುಂದೆ ಹೋಗ್ಲಿ.
ಊರಿಗೆ ಹೋಗಿದ್ವಿ ನೋಡ್ರಿ. ನಮ್ಮ ಚಿನ್ನಗ್ ಮೊದ್ಲು ಸ್ವಲ್ಪ ಸರ್ದಿ ಬಂದಂಗೆ ಆಗಿತ್ತ, ಈಗ ಸ್ವಲ್ಪ ಮೈ ಬಿಸಿ ಆದಂಗೆ ಆಗೈತಿ. ಅದಕ್ಕೆ ಸಿರಪ್ ತೊಗೋಬೇಕಂತ ಹೇಳಿ ಮೆಡಿಕಲ್ ಬಂದೇವಿ.
ಸೊ ಜಸ್ಟ್ ಮನೆಗೆ ಬಂದ್ವಿ ನೋಡ್ರಿ ಊರಿಂದ. ಬಂದ ತಕ್ಷಣ ಅಂದ್ರೆ ಚಳಿ ಐತ್ಲ, ಸೊ ಸ್ವಲ್ಪ ಚಹಾ ಮಾಡಕ್ಕೆ ಇಟ್ಟಿದ್ದೇನೆ. ಆಮೇಲೆ ಬಿರಿಯಾನಿ ಅಷ್ಟು ತೊಗೊಂಡು ಬಂದಿದ್ವಲ್ಲ ಊರಿಂದ, ಸೊ ಅದನ್ನು ಬಿಸಿ ಮಾಡ್ಬೇಕು ಇವಾಗ. ಬಿಸಿ ಮಾಡಿಕೊಂಡು ಊಟ ಮಾಡಿಬಿಡ್ತೇವೆ.
ಹೊರಗೆ ಸೌಂಡ್ ಬರಾತಿತ್ತು ನೋಡ್ರಿ, ಅದಕ್ಕೆ ಏನಂತೇಳಿ ನೋಡಕ್ಕೆ ಬಂದೀವಿ. ಇಲ್ಲಿ ನಮ್ಮ ಓಣಿ ಒಳಗೆ ಒಬ್ಬರದ ಮದುವೆ ಆಗಿತ್ತು ನೋಡ್ರಿ. ಸೊ ಅವ್ರ ಎಲ್ಲ ಇದನ್ನ ಹಾರ್ಸಾತಿದ್ರು. ಸೊ ಅದಕ್ಕೆ ಬಂದು ನಿಂತಿದ್ವಿ ನಾನು ಚಿನ್ನು ಅದು ಎಲ್ಲ. ಓಣ್ಯಾಗಿನ ಮಂದೆಲ್ಲ ಬಂದು ನಿಂತು ನೋಡತ್ತೀರ, ಯಾಕಂದ್ರೆ ಅಷ್ಟೊಂದು ಹಾರ್ಸಾತಿದ್ರು ಅವ್ರು ನಾನ್ ಸ್ಟಾಪ್. ಸೊ ನೋಡಕ್ಕೆ ಒಂಥರ ಚಂದ ಅನ್ಸಾತಿತ್ತು.
ಎದೆ ಹೊಡೆದೈತಿ. ವಾವ್. ಡ್ಯೂ ಡ್ಯೂ.
ನೋಡಿದ್ರಲ್ಲ ಫ್ರೆಂಡ್ಸ, ಇವತ್ತಿನ ವ್ಲಾಗ್ ಯಾವ ಥರ ಐತೆ ಅಂತೇಳಿ ಸಣ್ಣದಾಗಿ ಒಂದು ಇದನ್ನು ತೋರಿಸಿದ ನನ್ನ ಜರ್ನಿ ಅಂದ್ರೆ ಹೋಗ್ಬೇಕಾದ್ರೆ ಯಾವ ಥರ ಇರ್ತೈತಿ ಮತ್ತು ಸುತ್ತಮುತ್ತ ಅಂಥೇಳಿ. ಸೊ I hope ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡೇನ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.